মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. ಭಾಗ 2, VivekaVismaya 2. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಪರಮಪೂಜ್ಯ ಬ್ರಹ್ಮಲೀನ ಸ್ವಾಮಿ ಹರ್ಷಾನಂದಜಿ ಮಹಾರಾಜ್ರವರ ಸಂದೇಶವನ್ನು ಗಮನಿಸಿದ್ವಿ. ಈಗ ಈ ಕೃತಿಯನ್ನು ರಚಿಸಿದಂತಹ ವಿಶ್ವವಿಜೇತ ವಿವೇಕಾನಂದ ಕೃತಿಯನ್ನು ರಚಿಸಿದಂತಹ SwamiPurushothamanandaji ಮಹಾರಾಜ್ರವರ ಸಂದೇಶವನ್ನು ಗಮನಿಸೋಣ. ವಿಶ್ವವಿಜೇತ ವಿವೇಕಾನಂದ ಗ್ರಂಥ ಸ್ವಾಮಿ ವಿವೇಕಾನಂದರ ಸಮಗ್ರ ಜೀವನ ಚರಿತೆಯ ಎರಡನೇ ಸಂಪುಟ ಅಥವಾ ದ್ವಿತೀಯ ಸಂಪುಟ. ಸ್ವಾಮಿ ವಿವೇಕಾನಂದರು ವೀರ ಸನ್ಯಾಸಿ ಅಂದ ಮೇಲೆ ವಿಶ್ವವಿಜೇತರಾಗೋದು ಸಹಜ ಅಲ್ವೇನು? ಧಾರ್ಮಿಕ ಇತಿಹಾಸವನ್ನ ಸರಿಯಾಗಿ ಅವಲೋಕನ ಮಾಡಿದ್ರೆ ನಮಗೆ ರಾಷ್ಟ್ರವಿಜೇತ ಸನ್ಯಾಸಿಗಳ ಸಂದರ್ಶನ ಆಗತ್ತೆ. ಆದರೆ ಈಗ ನಾವು ಬದುಕಿರುವಂತಹ ಈ ಶತಮಾನದಲ್ಲಿ ವಿಶ್ವವಿಜೇತನಾದಂತಹ ಧೀರ ಸನ್ಯಾಸಿಯೋರ್ವನ ಸಮಕ್ಷಮದಲ್ಲಿ ನಿಂತುಕೊಂಡಿದ್ದೇವೆ. ವಿವೇಕಾನಂದರ ಧೀರ ಗಂಭೀರ ನಿಲುವು, ಅವರು ವಿಶ್ವವನ್ನ ಜಯಿಸೋದಕ್ಕೆ ಸಮರ್ಥರು ಅನ್ನೋದನ್ನ ಸಾರಿ ಸಾರಿ ಹೇಳತ್ತೆ. ನಿರಂತರ ಕಾಂತಿಮಯ ಕಿರಣಗಳಿಂದ ಹೊಮ್ಮುವಂತಹ ಅವರ ಪ್ರಕಾಶಮಾನವಾದಂತಹ ಕಣ್ಣುಗಳು, ಪ್ರತಿದ್ವಂದ್ವಿಗಳ ಪ್ರತಿವಾದಿಗಳ ಬಾಯನ್ನ ಮುಚ್ಚಿಸುವಂತಹ ಅವರ ಅವಿವೇಕವನ್ನ ಅವರಿಗೇ ತೋರಿಸ್ಕೊಡುವಂತಿದೆ. ಇನ್ನು ಅವರ ಅಂತರಂಗ ವ್ಯಕ್ತಿತ್ವವಾದರೂ ಅದು ಪರಬ್ರಹ್ಮ ಸಂಸ್ಪರ್ಶದಿಂದ ಪುನೀತವಾಗಿರುವಂಥದ್ದು, ಸತ್ಯ ಸಾಕ್ಷಾತ್ಕಾರದಿಂದ ಸರಿಯಾದ ರೀತಿಯಲ್ಲಿ ಸಂಸ್ಕರಣಗೊಂಡಿರುವಂಥದ್ದು. ಅಂತಹ ಗಂಭೀರ ವ್ಯಕ್ತಿತ್ವದ ಆಳದಿಂದ ಸಿಡಿತಾ ಇದೆ. ಅವರ ವಾಣಿಯಲ್ಲಿ ಲಕ್ಷ್ಮಿಯ ತೇಜಸ್ಸು, ಸರಸ್ವತಿಯ ಓಜಸ್ಸು ಎದ್ದು ಕಾಣ್ತಿದೆ. ಇಂತಹ ಒಬ್ಬ ಸನ್ಯಾಸಿ ಅಂದಿನ ಗುಲಾಮ ರಾಷ್ಟ್ರವಾಗಿದ್ದಂತಹ ಬಡ ಭಾರತದಿಂದ ಪುಟಿದೆದ್ದು ವಿಶ್ವದ ವೈಭವೋಪೇತ ರಾಷ್ಟ್ರವಾದಂತಹ ಅಮೆರಿಕಕ್ಕೆ ತೆರಳಿ ಅಲ್ಲಿನ ಜನಮನವನ್ನ ಭಾರತದ ಭವ್ಯ ಸನಾತನ ಧರ್ಮ ಸಂಸ್ಕೃತಿಗಳ ಕಡೆಗೆ ಹರಿಸಿದ್ದು ಒಂದು ನಿಜಕ್ಕೂ ಕೂಡ ರೋಮಾಂಚನಕಾರಿ ಘಟನೆ ಅಲ್ವೇನೋ? ಅಮೆರಿಕದ ಪತ್ರಿಕೆಗಳು ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವವನ್ನ, ಸಂದೇಶವನ್ನ ಹಲವಾರು ಬಗೆಯಲ್ಲಿ ಬಣ್ಣಿಸಿಕೊಂಡಾಡ್ತು.
ಒಂದು ಪತ್ರಿಕೆ ಅಂತೂ ಸಂಪಾದಕೀಯದಲ್ಲಿ ಹೀಗೆ ಬರೆಯಿತು: ಸ್ವಾಮಿ ವಿವೇಕಾನಂದರನ್ನ ನೋಡುವಂತಹ, ಅವರ ಭಾಷಣವನ್ನ ಕೇಳುವಂತಹ ಅವಕಾಶವನ್ನ ಬುದ್ಧಿವಂತರಾದಂತಹ ನಾವು ಯಾವತ್ತೂ ಯಾರೂ ಕೂಡ ಕಳೆದುಕೊಳ್ಬಾರದು. ಪ್ರತಿಯೊಬ್ಬ ಬುದ್ಧಿಜೀವಿಯೂ ಕೂಡ ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವವನ್ನು ಸರಿಯಾಗಿ ಅಧ್ಯಯನ ಮಾಡಬೇಕು ಅಂತ ಎಡಿಟೋರಿಯಲ್ಲಲ್ಲಿ, ಅಂದರೆ ಸಂಪಾದಕೀಯ ನುಡಿಗಳಲ್ಲಿ ಒಂದು ಪತ್ರಿಕೆ ಹೀಗೆ ಪ್ರಕಟ ಮಾಡ್ತು. ಇದು ನಿಜವಾಗಿಯೂ ಮುಖ್ಯವಾದಂಥ ಮಾತು. ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವವನ್ನು ಅಧ್ಯಯನ ಮಾಡಬೇಕು. ಅವರ ಜೀವನ ಚರಿತ್ರೆಯನ್ನ ಕೇವಲ ಓದಿ ಬಿಡೋದಲ್ಲ, ಅದನ್ನ ಅಧ್ಯಯನ ಮಾಡಬೇಕು. ವಿವೇಕಾನಂದರನ್ನ ಅಧ್ಯಯನ ಮಾಡೋದು ಅಂದರೆ ಸಮಗ್ರ ಭಾರತವನ್ನ ಒಳಹೊಕ್ಕು ವೀಕ್ಷಿಸಿದ ಹಾಗೆ, ಸಮಗ್ರ ಹಿಂದೂ ಧರ್ಮವನ್ನ ಅರಿತುಕೊಂಡು ಮೈಗೂಡಿಸ್ಕೊಂಡ ಹಾಗೆ. ಅಷ್ಟೇ ಅಲ್ಲ, ವಿಶ್ವ ಭ್ರಾತೃತ್ವದ ವಿಶಾಲ ಭಾವವನ್ನ ಸರಿಯಾದ ರೀತಿಯಲ್ಲಿ ಅಭ್ಯಸಿಸಿದ ಹಾಗೆ, ಪರಿಪೂರ್ಣ ಮಾನವತೆಯ ಮರ್ಮವನ್ನ ಮಥಿಸಿ ಮನನ ಮಾಡಿದ ಹಾಗೆ. ಈ ಅಧ್ಯಯನದ ದೆಸೆಯಲ್ಲಿ ಈಗಾಗಲೇ ಹಲವಾರು ಯಶಸ್ವಿ ಪ್ರಯತ್ನ ನಡೀತಾ ಬಂದಿದೆ. ಕರ್ನಾಟಕದ ಹಲವೆಡೆ ಮೈದಾಳಿರುವಂತಹ ವಿವೇಕಾನಂದ ವಿಚಾರ ವೇದಿಕೆ, ವಿವೇಕಾನಂದ ಸೇವಾ ಕೇಂದ್ರ, ವಿವೇಕಾನಂದ ಅಧ್ಯಯನ ಕೇಂದ್ರಗಳು ವಿವೇಕಾನಂದರ ಸಮಗ್ರ ಜೀವನ ಚರಿತೆಯ ಮೊದಲು ಎರಡು ಸಂಪುಟಗಳ ಮೇಲೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಈಗಾಗಲೇ ಹಲವಾರು ಸ್ಪರ್ಧೆಗಳನ್ನೂ ನಡೆಸಿದೆ. ಅವು ಬಹಳಷ್ಟು ಸತ್ಪರಿಣಾಮವನ್ನು ಕೂಡ ಬೀರಿದೆ ಅನ್ಬೋದು. ಸ್ಪರ್ಧೆಗಾಗಿ ಓದುವಂತಹ ಸ್ವಲ್ಪವಾದರೂ ಆಳವಾದ ಅಧ್ಯಯನ ನಡೆದೇ ನಡೆಯುತ್ತೆ. ನಂತರ ಸ್ವಾಮಿ ವಿವೇಕಾನಂದರ ಸ್ಫೂರ್ತಿಯ ಕಿಡಿಗಳು ಹೃದಯವನ್ನ ಬೆಳಗಿಸೋದಿಲ್ವೇನೋ. ವಿದ್ಯಾರ್ಥಿಗಳು, ಉಪನ್ಯಾಸಕರು, ಸ್ತ್ರೀಯರು, ಪುರುಷರು, ಯುವಕರು, ಮುದುಕರು, ಅಧಿಕಾರಿಗಳು, ಮಂತ್ರಿಗಳು, ಹೀಗೆ ಸಮಾಜದ ಎಲ್ಲ ಸ್ತರಗಳ ಜನರೂ ಕೂಡ ವಿವೇಕಾನಂದರ ಜೀವನ ಸಂದೇಶಗಳನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿದ್ದೇ ಆದರೆ ರಾಷ್ಟ್ರ ಆಪೇಕ್ಷಿಸುವಂತಹ ಶ್ರೇಷ್ಠ ವ್ಯಕ್ತಿಗಳ ನಿರ್ಮಾಣವಾಗೋದು ಖಂಡಿತ. ತನ್ಮೂಲಕ ಸಮಾಜದಲ್ಲಿನ ಅವ್ಯವಸ್ಥೆಯಲ್ಲಿ ರಾಷ್ಟ್ರದಲ್ಲಿನ ಅರಾಜಕತೆ ದೂರವಾಗಿ ಎಲ್ಲೆಲ್ಲೂ ಕೂಡ ಶಿಸ್ತು, ಸಹಕಾರ, ಶಾಂತಿ ಏರ್ಪಡೋದು ನಿಜಕ್ಕೂ ನಿಸ್ಸಂದೇಹ. ಇದಕ್ಕೆ ನಿದರ್ಶನ ಬೇಕು ಅಂದರೆ ಯಾರು ವಿವೇಕಾನಂದರನ್ನ ಸರಿಯಾಗಿ ಅಧ್ಯಯನ ಮಾಡ್ತಾರೋ ಅಂಥವರ ವ್ಯಕ್ತಿತ್ವವನ್ನು ಒಮ್ಮೆ ಗಮನಿಸಿ ನೋಡಬೇಕು. ವಿವೇಕಾನಂದರನ್ನ ಅರಿತು ಗುರುತಿಸಿದಂತಹ ಅನೇಕ ಪಾಶ್ಚಾತ್ಯ ಮಹಿಳೆಯರ ಉಲ್ಲೇಖ ಇದೆ ಈ ಗ್ರಂಥದಲ್ಲಿ. ಆ ಪಾಶ್ಚಾತ್ಯ ಮಹಿಳೆಯರು ಹಿಂದೂ ಸನ್ಯಾಸಿಯೋರ್ವನನ್ನ ಸರಿಯಾದ ರೀತಿಯಲ್ಲಿ ಗುರುತಿಸಿ ಮೆಚ್ಚಿಕೊಳ್ಳುವಂತಹ ಪರಿಯನ್ನ ನೋಡಿದಾಗ ಎಂಥವ್ರಿಗೂ ಕೂಡ ಆಶ್ಚರ್ಯವಾಗದಲ್ಲೇ ಇರೋದಕ್ಕೆ ಸಾಧ್ಯ ಇಲ್ಲ. ಅಮೆರಿಕದ ಮಹಿಳೆಯೊಬ್ಳು ಬರೀತಾಳೆ, ಓಹ್, ವಿವೇಕಾನಂದರ ದಿವ್ಯ ಬೋಧನೆಗಳದೆಂಥದ್ದು ಅಂತೀರಿ, ಅಲ್ಲಿ ಅರ್ಥಹೀನ ಅನ್ನುವಂಥದ್ಯಾವುದೂ ಇಲ್ಲ. ಅವುಗಳನ್ನು ಕೇಳಿದ ಮೇಲೆ ಇನ್ನು ನಾನು ಹಳೆಯ ನಾನಾಗಿ ಉಳಿಯೋದಿಲ್ಲ ಅಂತ ನನಗನ್ಸುತ್ತೆ. ಯಾಕೆ ಅಂದರೆ ಆ ಇಡೀ ಸಾರ ಸಂದೇಶದಲ್ಲಿರುವಂಥದ್ದು ನಾನು ಪರಮಸತ್ಯದ ಅಂದರೆ ಭಗವಂತನ ಇಣುಕು ನೋಟವೊಂದನ್ನು ಪಡೆದುಕೊಂಡಿದ್ದೇನೆ ಅಂತ.
ಮತ್ತೊಬ್ಬ ಲಂಡನ್ನಿನ ಮಹಿಳೆಯೊಬ್ಬಳು ಹೀಗೆ ಬರೀತಾಳೆ, ಚರ್ಚ್ಗಳಲ್ಲಿ ನಡೆಯುವಂಥ ಅದೆಷ್ಟೋ ಆರಾಧನೆಗಳನ್ನು ನಾನು ಜೀವನದುದ್ದಕ್ಕೂ ಭಾಗವಹಿಸಿದ್ದೇನೆ, ಹಲವಾರು ಉಪನ್ಯಾಸಗಳನ್ನು ಕೇಳಿದ್ದೇನೆ. ಆದರೆ ತಮ್ಮ ಸತ್ವಹೀನತೆಯಿಂದಾಗಿ ಅವೆಲ್ಲ ತೀರ ಸಪ್ಪೆಯಾಗಿ ತೋರಿಸ್ತಾ ಇತ್ತು. ಇತರರು ಹೋಗ್ತಾರಲ್ಲ ಅಂತ ನಾನು ಹೋಗ್ತಿದ್ದೆ. ಆದರೆ ಸ್ವಾಮಿ ವಿವೇಕಾನಂದರ ಮಾತುಗಳನ್ನು ಕೇಳಿದಾಗಿಂದ ಧರ್ಮದೊಳಕ್ಕೆ ಒಂದು ಹೊಸ ಬೆಳಕೊಂದು ಹರಿದು ಬಂದ ಹಾಗೆ ನನಗೆ ಭಾಸವಾಗ್ತಿದೆ. ಧರ್ಮ ಅನ್ನುವಂಥದ್ದು ಜೀವಂತ, ಅದು ಸತ್ಯ. ಈಗ ಅದಕ್ಕೊಂದು ಹೊಸ ಆಹ್ಲಾದಕರ ಅರ್ಥ ಇದೆ. ಏನದು? ಮತ್ತೆ ಧರ್ಮದ ಸ್ವರೂಪ ನನ್ನ ಪಾಲಿಗೆ ಸಂಪೂರ್ಣ ಪರಿವರ್ತಿತವಾಗಿ ಕಾಣ್ತಿದೆ. ಹೀಗೆ ಸ್ವಾಮಿ ವಿವೇಕಾನಂದರ ಜೀವಿತಾವಧಿಯಲ್ಲಿ ಅವರನ್ನು ಗುರುತಿಸಿ ಅನುಸರಿಸಿದಂತಹ ಪಾಶ್ಚಾತ್ಯ ಮಹಿಳೆಯರು ಅದೆಷ್ಟೋ ಜನ ಇದ್ರು. ಭಾರತದ ನಾರಿಯರು ಅವರನ್ನು ವಿಶೇಷವಾಗಿ ಕಂಡುಕೊಂಡು ಉದಾಹರಣೆಗಳು ಹೆಚ್ಚಾಗಿ ಸಿಗೋದ್ರಿಂದ ಆಶ್ಚರ್ಯದ ಸಂಗತಿ ಅಂತ ಅನ್ಸತ್ತೆ. ಆದರೆ ಇಂದಿನ ಸ್ವತಂತ್ರ ಸುಧಾರಿತ ಭಾರತದ ಸ್ತ್ರೀಯರು ವಿವೇಕಾನಂದರನ್ನ ಗುರುತಿಸೋದಕ್ಕೆ ಸಮರ್ಥರಾಗಿದ್ದಾರೆ ಅನ್ನೋದು ಅಲ್ಲಲ್ಲಿ ಕೆಲವು ಸ್ತ್ರೀಯರೇ ಸೇರಿ ಸ್ವಾಮಿ ವಿವೇಕಾನಂದರ ಹೆಸರಲ್ಲಿ ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು ವ್ಯಕ್ತಿತ್ವ ನಿರ್ಮಾಣ, ಸಮಾಜ ನಿರ್ಮಾಣ ಕಾರ್ಯದಲ್ಲಿ ನಿರತರಾಗಿರೋದು ಇದಕ್ಕೊಂದು ಸಾಕ್ಷಿ ಅಂತ ಕೂಡ ಭಾವಿಸ್ಬೋದು. ನಮ್ಮ ರಾಷ್ಟ್ರವನ್ನ ಕಟ್ಟಬೇಕಾದವರು ನಾವೇ ಹೊರತು ಪರಕೀಯರಲ್ಲ. ಆದರೆ ರಾಷ್ಟ್ರ ನಿರ್ಮಾಣ ಕಾರ್ಯ ಯಶಸ್ವಿಯಾಗೋದು ಒಂದು ಗಮನದಲ್ಲಿ ಇರಬೇಕು. ಅದು ಮೂರ್ಖರಿಂದಲ್ಲ, ಅದು ಬಾಯಿ ಬಡಕರಿಂದಲ್ಲ, ಶೀಲವಂತರಿಂದ, ವಿವೇಕಿಗಳಿಂದ. ಅಂತಹ ಶೀಲವಂತ ವ್ಯಕ್ತಿತ್ವಗಳ ವಿವೇಕಿಗಳ ನಿರ್ಮಾಣಕ್ಕೆ ಈ ಗ್ರಂಥದ ಅಧ್ಯಯನ ನಿಜಕ್ಕೂ ಕೂಡ ಮಹತ್ ಪರಿಣಾಮಕಾರಿ ಅಂತಲೇ ಭಾವಿಸ್ತೇನೆ. ನಮ್ಮ ರಾಷ್ಟ್ರದಲ್ಲಿರುವಂತಹ ಕೋಟಿ ಕೋಟಿ ಜನ ಸಿನಿಮಾ, ಟಿವಿಗಳನ್ನು ನೋಡಿಕೊಂಡು ವಿಲಾಸದಲ್ಲಿ ಮೈಮರಿತ ಖುಷಿಯಾಗಿರಲಿ, ನಷ್ಟ ಏನೂ ಇಲ್ಲ. ಆದರೆ ಬುದ್ಧಿವಂತರು ಅಂತ ಅನ್ನಿಸ್ಕೊಂಡೋರು, ಜವಾಬ್ದಾರಿಯನ್ನು ಸರಿಯಾದ ರೀತಿಯಲ್ಲಿ ಅರಿತುಕೊಂಡೋರು, ವಿವೇಕಿಗಳು ಆದಂತಹ ಚಿಂತನಶೀಲ ಜನರು ಸ್ವಾಮಿ ವಿವೇಕಾನಂದರನ್ನ ಅಧ್ಯಯನ ಮಾಡಿ ರಾಷ್ಟ್ರ ನಿರ್ಮಾಣಕ್ಕೆ ಟೊಂಕು ಕಟ್ಟಿದರೆ ಯಾವತ್ತಿಗೂ ಕೂಡ ಅದು ಪ್ರಮಾದವಾಗದಿರಲಾರದು ಅಂತ ಬರೀತಾ ಇದ್ದಾರೆ SwamiPurushothamanandaji ಮಹಾರಾಜ್, ಈ ಪುಸ್ತಕದ ಲೇಖಕರು. ನಾವು ಗಮನಿಸಬೇಕು, ರವೀಂದ್ರನಾಥ್ ಟ್ಯಾಗೋರ್, ರೋಮಾ ರೋಲಾ ಇಬ್ಬರು ಕೂಡ ಪ್ರಶಸ್ತಿಯನ್ನು ಪಡ್ಕೊಳ್ಳೋಕೆ, ನೋಬೆಲ್ ಪ್ರಶಸ್ತಿಯನ್ನು ಪಡ್ಕೊಳ್ಳೋಕೆ ಹೋದಾಗ ರೋಮಾ ರೋಲಾ ರವೀಂದ್ರನಾಥ ಟ್ಯಾಗೋರನ್ನ ನೋಡ್ತಾ ಹೇಳ್ತಾನಂತೆ, ನಾನು ಭಾರತದ ಬಗ್ಗೆ ತಿಳ್ಕೊಳ್ಬೇಕು ಅಂತಿದ್ದೇನೆ, ಭಾರತದ ಬಗ್ಗೆ ಅಧ್ಯಯನ ಮಾಡಬೇಕು ಅಂತಿದ್ದಾನೆ, ದಯಮಾಡಿ ಭಾರತವನ್ನು ಪರಿಚಯ ಮಾಡಿಕೊಡ್ತೀರಾ ಅಂದಾಗ ರವೀಂದ್ರನಾಥ ಟ್ಯಾಗೋರ್ ಅಂತಹ ಒಬ್ಬ ಶ್ರೇಷ್ಠ ಚಿಂತಕ ಲೇಖಕ ಹೇಳ್ತಾನೆ, if you want to know something about Swami Vivekananda, just if you want to know something about India, study Swami Vivekananda. Everything is positive in him and nothing is negative. ಇದು ರವೀಂದ್ರನಾಥ್ ಟ್ಯಾಗೋರ್ ಹೇಳಿರುವಂತಹ ಚಿಂತನೆ.
ಭಾರತ ಬಗ್ಗೆ ತಿಳ್ಕೊಳ್ಬೇಕು ಅಂತಂತಂದರೆ ನೀವು ಸ್ವಾಮಿ ವಿವೇಕಾನಂದರನ್ನು ಅಧ್ಯಯನ ಮಾಡಬೇಕು. ಬರೀ ಓದೋದಲ್ಲ, ಸ್ವಾಮಿ ವಿವೇಕಾನಂದರನ್ನು ಅಧ್ಯಯನ ಮಾಡಿ. ಯಾಕೆ? ಸ್ವಾಮಿ ವಿವೇಕಾನಂದರ ಜೀವನ ಒಮ್ಮೆ ಗಮನಿಸಿ ನೋಡೋದಾದರೆ ಅವರ ಇಡೀ ಸಾರ ಸಂದೇಶ ಇರುವಂಥದ್ದು ಸಕಾರಾತ್ಮಕತೆಯಲ್ಲೇ ಹೊರತು ಅವರಲ್ಲಿ ನಕಾರಾತ್ಮಕತೆ ಅನ್ನೋದು ಇಲ್ಲ ಅಂತ. ಹಾಗೆ ಸ್ವಾಮಿ ವಿವೇಕಾನಂದರ ಮುಂಬರುವ ಪಾಶ್ಚಾತ್ಯ ಮಹಿಳೆ ಒಬ್ಳು, ಡಿಸೈಪಲ್ ಒಬ್ಳು ಹೇಳ್ತಾಳೆ, ಅವಳು ಸಾರಾ ಓಲೇಬಿಲ್ ಅಂತ, ಅವಳು ಜೋಸೆಫಿನ್ ಮೆಕ್ಲಾಡ್ ಅಂತ. ಅವಳು ಯಾವಾಗಲೂ ಸ್ವಾಮಿ ವಿವೇಕಾನಂದರು ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ತಿದ್ಲು, I am the friend of Swami Vivekananda ಅಂತ. ಅವಳೊಂದು ಕಡೆ ಉದ್ಘರಿಸ್ತಾ ಹೇಳ್ತಾಳೆ ಏನಂತ, ಅವಳು ಹೇಳ್ತಾಳೆ, ಒಂದು ದಿನ ಹೀಗೆ ಮರದ ಕೆಳಗೆ ಕೂತ್ಕೊಂಡು ಕಲ್ಕತ್ತಾದ ಬೇಲೂರು ಮಠದಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದದ್ದನ್ನು ಬಿಸಿಲಲ್ಲಿ ಗಮನಿಸ್ತಾ ಇರ್ತಾಳೆ. ಒಂದಷ್ಟು ಜನ ಎಲ್ಲ ಅಲ್ಲೇ ಬಿಸಿಲಲ್ಲಿ ಕೆಲಸ ಮಾಡ್ತಿದ್ದವ್ರನ್ನ ನೋಡ್ತಾ ನೋಡ್ತಾ ಹಾಗೇ ಕೂತಿದ್ದಾಳೆ. ಮುಖದಲ್ಲಿ ಆತ್ಮತೃಪ್ತಿ ಕಾಣ್ತಿದೆ. ಯಾರೋ ಒಬ್ರು ಬಂದವರು ಅವಳನ್ನ ಕೇಳ್ತಾಳೆ, ಏನ್ ಮಾಡ್ತಿದ್ಯಾ ಇಲ್ಲಿ ಕೂತ್ಕೊಂಡು ಅಂತ. ಆಗ ಅವಳು ಹೇಳ್ತಾಳೆ, I am loving India, I am loving India ಅಂತ. ಯಾಕೆಂದ್ರೆ ಹಿಂದೆ ಸ್ವಾಮಿ ವಿವೇಕಾನಂದರನ್ನ ಅವಳೊಂದ್ಸತಿ ಪ್ರಶ್ನೆ ಮಾಡಿದ್ಲು, ಸ್ವಾಮೀಜಿ ನಾನು ಭಾರತಕ್ಕೆ ಬರ್ಬೇಕಂತಿದ್ದೇನೆ, ನಾನು ನಿಮಗೆ ಸೇವೆ ಮಾಡಬೇಕು ಅಂತಿದ್ದೇನೆ, how can I serve you ಅಂದಾಗ ಸ್ವಾಮೀಜಿ ಸ್ಪಾಂಟೇನಿಯಸ್ ಆಗಿ ಕೊಟ್ಟಂಥ ಉತ್ತರ ಏನಾಗಿತ್ತು ಗೊತ್ತಾ? ಅವ್ರು ಹೇಳ್ತಾರೆ, if you want to do something to me, if you want to serve me, serve Mother India ಅನ್ನೋಕ್ಕಿಂತ ಹೆಚ್ಚಾಗಿ ಅವ್ರು ಹೇಳ್ತಾರೆ ಲವ್ ಮದರ್ ಇಂಡಿಯಾ ಅಂತ. ಹೀಗೆ ಹಲವಾರು ಜನ ಸ್ವಾಮಿ ವಿವೇಕಾನಂದರಿಂದ ಪ್ರೇರೇಪಣೆಯನ್ನು ಭಾರತಕ್ಕೆ ಬಂದು ಭಾರತವನ್ನೇ ತಮ್ಮ ದೇಶವನ್ನಾಗಿಸಿಕೊಂಡು ಭಾರತವನ್ನು ಪ್ರೀತಿಸಿದಂತಹ ಅದೆಷ್ಟೋ ಉದಾಹರಣೆಗಳನ್ನು ನಾವು ಗಮನಿಸಬಹುದು. ಈ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರನ್ನು ಅಧ್ಯಯನ ಮಾಡುವಂತಹ ದಿವ್ಯ ಸಂಕಲ್ಪವನ್ನು ನಾವೆಲ್ಲ ಕೈಗೊಂಡಿದ್ದೇವೆ. ನಾಳೆಯಿಂದ ಅಧ್ಯಾಯ ಪ್ರಾರಂಭವಾಗತ್ತೆ. ವಿಶ್ವವಿಜೇತ ಸ್ವಾಮಿ ವಿವೇಕಾನಂದ ಅನ್ನುವಂತಹ ಪುಸ್ತಕದ ಅಧ್ಯಾಯ 1, ರಾಜಪುತಾನದ ರಾಜನೊಂದಿಗೆ ಅನ್ನುವಂತಹ ಅಧ್ಯಾಯದಿಂದ ನಮ್ಮ ಈ ದಿವ್ಯ ಸಂಕಲ್ಪ ಜ್ಞಾನ ಯಜ್ಞ ಪ್ರಾರಂಭ ಮಾಡೋಣ. ಜಯರಾಮಕೃಷ್ಣ.